ಶರಣರ ನಾಡು ಕಲಬುರಗಿ, ಅಲ್ಲಿಂದ ಅಫ್ಜಲ್ಪುರದ ನೇಲೂರಿನಲ್ಲಿ ನೆಲೆಸಿ ಶಿವಶರಣೆ ಎನಿಸಿಕೊಂಡಂಥ ನಿಂಬೆಕ್ಕನ ದೇವಸ್ಥಾನದ ಪ್ರಾಣ ಪ್ರತಿಷ್ಠಾಪನೆಯ ಮುನ್ನಾ ದಿನ ಹಲವಾರು ಹೋಮ ಹವನಗಳು ನಡೆದವು. ಸುಮಾರು 30 ಕಿಲೋಮೀಟರ್ ಅಂತರದಲ್ಲಿರುವಂಥ ಬಿಜಾಪುರ ಜಿಲ್ಲೆಯಿಂದ ನಿಡೋಣಿ ಗ್ರಾಮದಲ್ಲಿ ಪ್ರಥಮ ಬಾರಿ ಘನಹೋಮಗಳು ನಡೆದವು.
ಶ್ರೀ ಗುರುಭ್ಯೋ ನಮಃ. ಹರಹ ಓಂ. Nidoni ಗ್ರಾಮದಲ್ಲಿ ಚನ್ನವೀರೇಶ್ವರ ವಿರಕ್ತ ಮಠದ ಪರಮ ಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳು Nidoni ಇವರ ದಿವ್ಯ ಸಾನ್ನಿಧ್ಯದಲ್ಲಿ Nidoni ಗ್ರಾಮದ ನಿಂಬೆಕ್ಕ ದೇವಿಯ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನಾ ನಿಮಿತ್ತವಾಗಿ ದೇವಸ್ಥಾನದ ಆವರಣದಲ್ಲಿ ಶ್ರೀ ಮಹಾಗಣಪತಿ, ಶಿವಪಾರ್ವತಿ, ವರ್ಣವಾಸ್ತು, ಜಗದ್ಗುರು ರೇಣುಕಾದಿ ಪಂಚಾಚಾರ ಕಲಶ ಪೂಜಾ, ಅಷ್ಟಲಕ್ಷ್ಮಿ ಮತ್ತು ಮಹಾಗಣಹೋಮ, ಅಗೌರವ ಹೋಮ, ತದನಂತರ ಭಕ್ತರಿಂದ ಪೂರ್ಣಾಹುತಿ ಪೂಜಾ ಕಾರ್ಯಕ್ರಮ ನೆರವೇರಿತು.
ಸರ್, ಮತ್ತೆ ಯಾವ್ಯಾವ ಹೋಮಗಳು ನೀವು ಮಾಡ್ತೀರಿ?
ಸುದರ್ಶನ ಹೋಮ, ಅಘೋರ ಹೋಮ, ಮೃತ್ಯುಂಜಯ ಹೋಮ, ವಾಸ್ತು ಹೋಮ, ಗಣಹೋಮ, ಇವೆಲ್ಲ ಹೋಮಗಳನ್ನು
ತಮ್ಮ ಪರಿಚಯ ಸ್ವಲ್ಪ ಹೇಳ್ರಿ.
ನಮ್ಮ ಪರಿಚಯ ಧಾರವಾಡ ಜಿಲ್ಲಾ ಹುಬ್ಬಳ್ಳಿ ಧಾರವಾಡ ಜಿಲ್ಲಾ ಕುಂದಗೋಳ ತಾಲೂಕು ಕಳಸ್ ಗ್ರಾಮದಿಂದ ಮತ್ತು ನಮ್ಮ ವಿನಾಯಕ ಮುತ್ತಿಗೆ ಅಂತಂದಿವರು ಕಲಘಟಗಿಯಿಂದ ಬಂದಿದ್ದಾರೆ. ನಾವು
ನಿಮ್ಮ ನಂಬರ್ ಅಷ್ಟು ಹೇಳ್ಬಿಡ್ರಿ, ಯಾರಾದರೂ ಪೂಜೆ ಹೋಮ ಹವನಗಳು ನಂಬರ್ ಅಷ್ಟು ಹೇಳ್ಬಿಡ್ರಿ.
ಹೇಳ್ತೇವೆ. 8867270610, ವೀರಭದ್ರಯ್ಯ ಶಾಸ್ತ್ರಿಗಳು ಕಳಸ್ ಅಂತಂದು.
ಹೊಸದಾಗಿ ನಿರ್ಮಾಣವಾದಂಥ ನೇಲೂರು ನಿಂಬೆಕ್ಕನ ಶಿವಶರಣಿಯ ಮಂದಿರ ಉದ್ಘಾಟನೆ ಕಾರ್ಯಕ್ರಮ ಆರಂಭವಾಗ್ತಾ ಇದೆ. ಬಹಳಷ್ಟು ವರ್ಷಗಳಿಂದ ಮಂದಿರ ನಿರ್ಮಾಣ ಕಾರ್ಯ ನಡೀತಿತ್ತು. ಈಗ ಪೂರ್ಣವಾಗಿ ಲೋಕಾರ್ಪಣೆಗೊಳ್ಳುವ ಸಿದ್ಧತೆ ನಡೀತಾ ಇದೆ. ಮೊನ್ನೆ ನೀವು ನೋಡಿದ ಹಾಗೆ ಜಲಾಧಿವಾಸ ನೋಡಿದ್ರಿ. ನಾಳೆ ಕಳಸಾರೋಹಣ, ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೀತಾ ಇದೆ. ಈಗ ಹೆಂಗಳೆಯರು, ಸಾವಿರಾರು ಹೆಂಗಳೆಯರು ಆರತಿಗಳನ್ನು ತೆಗೆದುಕೊಂಡು ಕುಂಭ ಮೇಳಗಳನ್ನು ನಡೆಸಿದಂಥದ್ದು. ಹೀಗಾಗಿ ಸಾವಿರಾರು ಜನ ಇದ ಮೊದಲ ಬಾರಿಗೆ ಶಿವಶರಣೆ ನಿಂಬೆಕ್ಕನ ದೇವಾಲಯದ ಪ್ರಾಣ ಪ್ರತಿಷ್ಠಾಪನೆ, ಪಂಚ ಕಳಸಾರೋಹಣದ ನಿಮಿತ್ತ ಸಾವಿರಾರು ಜನ, ಇಡೀ ಗ್ರಾಮವೇ ಕುಂಭಗಳನ್ನು ಹೊತ್ತು ಆ ಮೆರವಣಿಗೆಗೆ ಮೆರುಗು ಕೊಟ್ಟವರು ಗ್ರಾಮದ ಎಲ್ಲ ಹೆಂಗಳೆಯರು, ಮುತ್ತೈದೆಯರು.
ಜೊತೆಗೆ ಶಿವ ಗೊಂಬೆ ಕುಣಿತ, ಕುದುರೆ ಕುಣಿತ ಎಲ್ಲವನ್ನ ನೀವು ಕಣ್ ತುಂಬ್ಕೋತೀರಿ. ಈಗಾಗಲೇ ವಿರಕ್ತ ಮಠದಿಂದ ಬೆಳಗ್ಗೆ 10:30 ಗಂಟೆಗೆ ಆರಂಭವಾದಂಥ ಈ ಕುಂಭಮೇಳ ಇಡೀ ಗ್ರಾಮದ ಬೀದಿ ಬೀದಿಗಳಲ್ಲಿ ಸಂಚರಿಸಿ ಮೂಲ ದೇವಸ್ಥಾನವರೆಗೆ ಮೆರವಣಿಗೆ ಮೂಲಕ ಧರ್ಮ ಜಾಗೃತಿ ಮಾಡುತ್ತಾ ಸಾಗಿದ್ದು ಎಲ್ಲರ ಕಣ್ಮನ ಸೆಳೆದವು. ಶಿವಶರಣೆ 12ನೇ ಶತಮಾನಕ್ಕಿಂತ ಮುಂಚೆ 11 ಮತ್ತು 12ನೇ ಶತಮಾನದಲ್ಲಿ ಬಾಳಿ ಬದುಕಿ ನಿಶ್ಚಲ ಭಕ್ತಿಯನ್ನ ತೋರಿ ಹೋದವಳು ಶಿವಶರಣಿ ಅನಿಸ್ಕೊಂಡ್ಬಿಟ್ಲು. ಹೀಗಾಗಿ ನಿಶ್ಚಲ ಭಕ್ತಿಯನ್ನ ಕೊಟ್ಟವಳು. ಎಲ್ಲರೂ ಅನ್ನದಾಸೋಹನ ಎತ್ತಿಡಿದರೆ ಇವಳು ಮನಸ್ಸನ್ನ ಏಕಾಗ್ರತೆ, ಮನಸ್ಸು ಸ್ವಚ್ಛತೆ ಮಾಡುವಂಥ ಆ ಕಲ್ಪನೆಯನ್ನು ಕೊಟ್ಟಳು. ಹೀಗಾಗಿ ಶಿವಶರಣೆ ಸಾಕಷ್ಟು ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿ ಮತ್ತೆ ಕಲ್ಯಾಣದತ್ತ ಧಾವಿಸಿ ತನ್ನ ಅಂತಿಮ ಕ್ಷಣವನ್ನು ಮತ್ತೆ ನೆಲ್ಲೂರಿನಲ್ಲಿ ನಿಂತು ಧರ್ಮ ಪ್ರಚಾರವನ್ನು ಮಾಡುತ್ತಾ ವಚನಗಳನ್ನು ಎತ್ತಿಕೊಂಡು ಸಾಗಿದಳು ನೆಲ್ಲೂರಿನ ನಿಂಬೆಕ್ಕ. ಈಗ ಶಿವ ಗೊಂಬೆ ಕುಣಿತದಿಂದ ಇಡೀ ಗ್ರಾಮವೇ ಮೆರವಣಿಗೆ ಮುಖಾಂತರ ಭಾಗವಹಿಸಿ ಕಳೆಗಟ್ಟಿಸಿದರು. ಹೀಗಾಗಿ ನಿಮಗೇನಾದರೂ ಗೊಂಬೆ ಬಳಗ ಬೇಕಾಗಿದ್ದರೆ, ಲೈಟಿಂಗ್ ಬೇಕಾಗಿದ್ದರೆ, ಸೌಂಡ್ ಸಿಸ್ಟಮ್ ಕೂಡ Nidoni ಗ್ರಾಮದಲ್ಲಿ ಎಲ್ಲವೂ ಸಿಗುತ್ತೆ. ಹಲವಾರು ಕಲಾವಿದರ ಬೀಡು Nidoni ಗ್ರಾಮ. ದ್ರಾಕ್ಷಿ ಬೀಡು, ಬಿಳಿ ಜೋಳ ಬೆಳೆಯುವ ನಾಡು. ವಿಜಯಪುರ ಜಿಲ್ಲೆಯಿಂದ ಕೇವಲ 30 ಕಿಲೋಮೀಟರ್ ಅಂತರದಲ್ಲಿದ್ದರೂ ಕೂಡ ಹಲವಾರು ರಾಜ್ಯ, ವಿದೇಶ ರಾಜ್ಯಗಳಿಗೆ, ಜಿಲ್ಲೆ ಜಿಲ್ಲೆಗಳಿಗೆ ದ್ರಾಕ್ಷಿ ರಫ್ತು ಮಾಡಿ ಹೆಸರು ಮಾಡ್ತಾ ಇದೆ Nidoni ಗ್ರಾಮ. ಆ ಒಂದು ಸರದಿಯಲ್ಲಿ ನಿಂತ್ಕೋತಿದೆ ಈಗ ಕಲೆಯ ತವರೂರಾದಂಥ Nidoni ಗ್ರಾಮದಲ್ಲಿ ಶಿವ ಗೊಂಬೆ ಕುಣಿತ ಇದೆ. ಜಾಂಜ್ ಪಥಕವೇ, ಬ್ಯಾಂಜೋ ಪಾರ್ಟಿವೆ, ಕುದುರೆ ಕುಣಿತ ನೋಡ್ತೀವಿ. ಹೀಗಾಗಿ ಅಪಾರ ಜನಸಂಖ್ಯೆಯಲ್ಲಿ ಇವತ್ತು ಕೂಡಿದಂಥ ನೆಲ್ಲೂರು ನಿಂಬೆಕ್ಕನ ಪ್ರಾಣ ಪ್ರತಿಷ್ಠಾಪನೆ ದಿನದ 6ನೇ ದಿನದಲ್ಲಿದ್ದೀವಿ. ನಾಳೆ ಪಂಚ ಕಳಸಾರೋಹಣ ನಡೀತಾ ಇದೆ. ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಕುದುರೆ ಕುಣಿತವು ನಮ್ಮ ಹಳ್ಳಿಯ ಸೊಗಡಿನ ಒಂದು ಕಲೆಯಾಗಿದ್ದು, ಕಾಲುಗಳನ್ನು ಕಟ್ಟಿಗೆ ಕಾಲುಗಳನ್ನು ಕಟ್ಟಿಕೊಂಡು ಕುಣಿಯುವುದು ಇಲ್ಲಿ ವಿಶೇಷವಾಗಿ. ನವಿಲು ಕುಣಿತ, ಕುದುರೆ ಕುಣಿತ, ಇದು ಬಹಳ ಪುರಾತನವಾದ ಕಲೆ. ಇವತ್ತಿಗೂ ಕೂಡ ಜೀವಂತವಾಗಿ ಉಳಿಸಿಕೊಂಡು ಬರ್ತಾ ಇದ್ದಾರೆ. ಯಾಕಂದರೆ ಹಿಂದಿನ ಕಾಲದಿಂದ 800 ವರ್ಷಗಳ ಇತಿಹಾಸವುಳ್ಳಂಥ ಶಿವಪಾರ್ವತಿ ಜಾತ್ರೆಗೆ ಕುದುರೆ ಕುಣಿತ ಕೂಡ ಅಲ್ಲಿಂದ ಪ್ರಾರಂಭ ಆಗಿದೆ. ಹೀಗಾಗಿ ಅದು ಕೂಡ ಅದು ಜಾತ್ರೆಗೆ ಬೇಕಾಗುವಂಥ ಈ ಕಲೆ ಇನ್ನೂ ಉಳ್ಕೊಂಡು ಹೊಂಟಿದೆ. ಆಧುನಿಕ ಹೊಡೆತಕ್ಕೆ ಸಿಕ್ಕರೂ ಕೂಡ ಮತ್ತೆ ಮತ್ತೆ ಎದ್ದು ನಿಲ್ತಾ ಇದೆ. ಎಲ್ಲ ಶರಣರು ಶರಣೆಯರು ನಡೆದಾಡಿದಂಥ ಹಲವಾರು ಸ್ಥಳ. ಒಂದು ಕಡೆ ಆರಂಭವಾಗುವಂಥ ಕೂಡಲ ಸಂಗಮ, ಇಂಗ್ಲೀಶ್ವರ, ಬಸವನ ಬಾಗೇವಾಡಿ, ಶಿವಶರಣ ಹರಳಯ್ಯ, ಹೀಗೆ ಕೂಡಲ ಸಂಗಮದಿಂದ ಚಿಕ್ಕ ಸಂಗಮ, ಬೆಲ್ಲದ ಬಾಗೇವಾಡಿ, ಇವೆಲ್ಲ ಶರಣರ ಓಡಾಡಿದಂಥ ಸ್ಥಳಗಳು. ಬಸವ ಕಲ್ಯಾಣವರೆಗೆ ಎಲ್ಲಿ ಇಂಗ್ಲೀಶ್ವರ, ಇಂಗ್ಲೀಶ್ವರದಿಂದ ಕೂಡಲ ಸಂಗಮ, ಬಸವ ಕಲ್ಯಾಣ ಅನುಭಾವ ಮಂಟಪದಿಂದ ಮತ್ತೆ ಕಲ್ಯಾಣ ಕ್ರಾಂತಿಯಾದಾಗ ಎಲ್ಲ ಹರಿದು ಹಂಚಿ ಹೋದಂಥ ಶಿವಶರಣೆಯರು ನಮಗೆ ಆಯಾ ಕ್ಷಣದಲ್ಲಿ ನಿಂತು ಧರ್ಮ ಪ್ರಭಾವನೆಯನ್ನು ಮಾಡಿದರು. ವಚನಗಳನ್ನು ಎತ್ತಿಕೊಂಡು ಹೋದವರು ಶರಣರಲ್ಲಿ ನೆಲ್ಲೂರಿನ ನಿಂಬೆಕ್ಕಳು ಒಬ್ಬರು ಆಗ್ತಾಳೆ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಡಾಕ್ಟರ್ ವಿವೇಕ ದೇವರು ಗುಣದಾಳದ ಕಲ್ಯಾಣ ಮಠದ ಉಪನ್ಯಾಸ, ಅವರ ಪ್ರವಚನ, ಶಿವಶರಣೆ ನಿಂಬೆಕ್ಕಳ ಜೀವನ ಚರಿತ್ರೆಯನ್ನು ಕೇಳೋದೇ ಒಂದು ಭಾಗ್ಯ. ಹಾಗೆ ಬಹಳ ವಿಸ್ತಾರವಾಗಿ, ಸರಳವಾಗಿ ಮನಮುಟ್ಟುವಂತೆ ಪ್ರವಚನವನ್ನು ಮಾಡಿದಂಥ ಶ್ರೀ ವಿವೇಕ ದೇವರು ಗುಣದಾಳ, ಬಿಜಾಪುರ ಜಿಲ್ಲೆಯಲ್ಲಿ ಗುಣದಾಳ ಗ್ರಾಮ ಬಹಳ ಪುಟ್ಟ ಗ್ರಾಮದ್ದು ಇತಿಹಾಸ ಪುಟಗಳಿಗೆ ಕೂಡ ದಾಖಲೆ ಇದೆ. ಹೀಗಾಗಿ ಅಲ್ಲಿಂದ ಪೂಜ್ಯರು ಪ್ರವಚನಕ್ಕಾಗಿ 7 ದಿನ ನಿರಂತರವಾಗಿ ಪ್ರವಚನ ನಡೆಸಿಕೊಟ್ಟು ಬಹಳ ಅಚ್ಚುಕಟ್ಟಾದಂಥ ಶರಣರ ಬಗ್ಗೆ ಕಲ್ಪನೆಯನ್ನು ಕೊಟ್ಟರು. ಇಲ್ಲಿವರೆಗೆ ಶಿವಶರಣೆ ನಿಂಬೆಕ್ಕಂದ್ರೆ ಯಾರಿಗೂ ಗೊತ್ತಿದ್ದಿಲ್ಲ. ಕೇವಲ ಅಫ್ಜಲ್ಪುರಕ್ಕೆ ಮಾತ್ರ ಸೀಮಿತಳು, ನೇಲೂರಿಗೆ ಮಾತ್ರ ಸೀಮಿತಳಾದಂಥ ನಿಂಬೆಕ್ಕ ಇವತ್ತು ಅಪಾರ ಶರಣರ ಮನಗೆದ್ದಂಥ ಶಿವಶರಣೆ ನಿಂಬೆಕ್ಕಳು. ಯಾವಾಗ ಪ್ರವಚನ ಮೂಲಕ ಕೇಳಿದರು, ಭಾವ ಪರವಶರಾದರು. ಇಲ್ಲಿವರೆಗೂ ಶಿವಶರಣೆ ನಿಂಬೆಕಂದ್ರೆ ಯಾರಿಗೂ ಗೊತ್ತಿದ್ದಿಲ್ಲ. ಅದಕ್ಕೆ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣಮ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳು, ವಿರಕ್ತ ಮಠ Nidoni ಹಾಗೂ ಎರಡೆತ್ತಿನ ಮಠ ಹುಬ್ಬಳ್ಳಿಯ ಎರಡು ಪೀಠಗಳನ್ನು ಅಲಂಕರಿಸಿದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳ ಒಂದು ಘನ ಅಧ್ಯಕ್ಷತೆಯಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಈ ನೇಲೂರು ನಿಂಬೆಕ್ಕನ ಪ್ರಾಣ ಪ್ರತಿಷ್ಠಾಪನೆ ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡಿದೆ. ಶಿವಲಿಂಗ ದೀಕ್ಷೆ, ಲಿಂಗ ದೀಕ್ಷೆಯನ್ನು ಧಾರಣ ಮಾಡಲಿಕ್ಕೆ ಪಕ್ಕದ ಗ್ರಾಮದ ಮಸೂತಿ ಗ್ರಾಮದ ಶ್ರೀ ಮಗಚ ಪ್ರಭು ಲಿಂಗ ಮಹಾಸ್ವಾಮಿಗಳು ಕೂಡ ಆಗಮಿಸಿ ಲಿಂಗ ದೀಕ್ಷೆಯನ್ನು ನೆರವೇರಿಸಿದರು. ಜೊತೆಗೆ ನಾಗರಾಳ ಗ್ರಾಮದ ಧ್ಯಾನೇಶ್ವರ ಮಹಾರಾಜರು ಮಹಾಸ್ವಾಮಿಗಳು ಕೂಡ ಅದ್ಭುತ ಪ್ರವಚನದೊಂದಿಗೆ ಈ ಜಲಾಧಿವಾಸವನ್ನು ಮಾಡಿದರು. ಹೆಬ್ಬಾಳಟ್ಟಿ ಗ್ರಾಮದ ಜ್ಞಾನಿಗಳು ತ್ರಿಕಾಲ ಜ್ಞಾನಿ ಕೊಟ್ಟಂಥ ಬಬಲಾದಿ ಶಾಖಾ ಮಠವಾದಂಥ ಹೆಬ್ಬಾಳಟ್ಟೆ ಪೂಜ್ಯರು ಕೂಡ ಬಂದು ಹೋದರು. ಇದು ಕೂಡ ವಡ್ಡಿ ವಾಲಗ ಅಂತೀವಿ, ಡೊಳ್ಳಿನ ಕುಣಿತ ಅಂತ ಕರಿತೀವಿ. ಅದು ಕೂಡ ನಮ್ಮಲ್ಲಿ ಆ ಸಮಾಜದ ಹಾಲು ಮತ ಸಮಾಜದ ಒಂದು ಡೊಳ್ಳುಗಾರಿಕೆಯನ್ನು ನೀವು ನೋಡಿದ್ರಿ. ಈಗ ಹಲವಾರು ಶರಣರ ಭಾವಚಿತ್ರ ಮೆರವಣಿಗೆ ನಡೀತಾ ಇದೆ. ಜೊತೆಗೆ ಪಂಚ ಕಳಸಗಳನ್ನು ಇಡೀ ಗ್ರಾಮ ಸುತ್ತ ಮೆರವಣಿಗೆ ಮಾಡಿ ಅವುಗಳ ಒಂದಷ್ಟು ಪ್ರತಿಷ್ಠಾಪನೆಗೊಳ್ಳುವ ಸಮಯದಲ್ಲಿ ಅದ್ಭುತ ಬಂಗಾರ ವರ್ಣದ ಕಳಸಗಳು ಇವತ್ತು ಮೆರವಣಿಗೆ ಮೂಲಕ ಹೊರಟಿವೆ. ಮರೆಯಾಗುತ್ತಿರುವ 1,00,096 ಶರಣರಲ್ಲಿ ಅವರು ಹೇಗಿದ್ದರು, ಅವರೆಲ್ಲ ಹೆಸರುಗಳು ಇವತ್ತು ನೆನಪಿಟ್ಕೊಳ್ಳಿಕ್ಕೆ ಅಸಾಧ್ಯವಾಗ್ತಾ ಇದೆ. ಹೀಗಾಗಿ ಮಕ್ಕಳಲ್ಲಿ ಒಂದಿಷ್ಟು ಆ ಶರಣರ ಕಲ್ಪನೆಗಳನ್ನು ಕೊಡುತ್ತಾ ಅವರ ವಚನಗಳನ್ನು ಮೈಗೂಡಿಸಿ ಸಾಗಿಸಲಿಕ್ಕೆ ಇಂಥ ದೇವಾಲಯಗಳ ನಿರ್ಮಾಣ ಆಗುತ್ತೆ, ಪ್ರಾಣ ಪ್ರತಿಷ್ಠಾಪನೆಗಳಾಗುತ್ತೆ, ಪೂಜೆಗಳು ನಡೀತವೆ, ಲಿಂಗಧಾರಣೆಗಳು ನಡೀತವೆ. ಅಂಥ ಸಂದರ್ಭ ಮೂಲಕ ಧರ್ಮದ ವಚನಗಳ ಶರಣರ ಕಲ್ಪನೆಗಳು ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಇವತ್ತು ನಾವೇ ಗುರುಗಳೇ ಈಗ ನಮ್ಮನ್ನು ಹುಡ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಆಗಿದೆ ಇವತ್ತು. ವಚನಗಳನ್ನು ಉಳಿಸಿ ಬೆಳೆಸಬೇಕಾಗಿದೆ. ಅವತ್ತೆಲ್ಲ 1,00,096 ಶರಣರ ಗಳಂಗಳು ಹೇಗಿದ್ರಪ್ಪ ಅನ್ನೋದೇ ನನಗೆ ವಿಚಿತ್ರ ಅನಿಸ್ತಾ ಇದೆ. ಅನುಭವ ಮಟ್ಟದಲ್ಲಿ 1,00,096 ಶರಣರನ್ನ ಆ ಶೂನ್ಯ ಪೀಠಾಧೀಶರಂತ ಅಲ್ಲಮ ಪ್ರಭುದರು ಎಲ್ಲ ಅದನ್ನು ನಿಭಾಯಿಸಿದರು. ಹೇಗೆ ಜಗತ್ತಿನ ಪಾರ್ಲಿಮೆಂಟ್ ಅನ್ಸ್ಕೊಂಡ್ಬಿಡ್ತು. ಇವತ್ತು ಒಂದು ಕಾರ್ಯಕ್ರಮಕ್ಕೆ 1,000 10,000 ಜನರನ್ನ ನಾವು ನಿಭಾಯಿಸ್ಲಿಕ್ಕೆ ಆಗ್ತಾ ಇಲ್ಲ. ಒಂದು ಕಾರ್ಯಕ್ರಮ ಮಾಡಿದರೆ ಒಂದೇ ದಿನಕ್ಕೆ ನಾವು ಸುಸ್ತಾಗಿ ಬಿಡ್ತೀವಿ.
ಅಂಥ ಭೀಕರ ಬರಗಾಲಗಳು, ಆಹಾರ ಸಿಗದೆ ಹಸಿವಿನಿಂದ ನರಳುತ್ತಾ 12ನೇ ಶತಮಾನದಲ್ಲಿ ಕೂಡ ಅನ್ನದಾಸೋಹವನ್ನು ಮಾಡುತ್ತಾ, ಕಾಯಕ ನಿಷ್ಠೆಗಳನ್ನು ತೋರಿಸುತ್ತಾ, ವಚನಗಳನ್ನು ಜನರಿಗೆ ತಿಳಿಸುತ್ತಾ ಭಕ್ತಿ ಭಾವದಲ್ಲಿ ಅನುಭಾವ ಮಂಟಪ ಸಾಗಿತ್ತು. ಇವತ್ತು ಕೇವಲ ಬೆರಳೆಣಿಕೆ ಮಾತ್ರ ಶರಣರನ್ನು ನಾವು ಗುರುತಿಸಲಿಕ್ಕೆ ಆಗ್ತಾ ಇದೆ. ಯಾಕೆ ಅಂದರೆ ಕಲ್ಯಾಣಿ ಕ್ರಾಂತಿ ಆದ ನಂತರ ಅದೆಷ್ಟೋ ಶರಣರು ಏನಾದರೂ ಅನ್ನೋದು ಇವತ್ತು ಗೊತ್ತಾಗ್ತಾ ಇಲ್ಲ. ಅವರು ಬರೆದಂಥ ವಚನಗಳು ಎಲ್ಲಿ ಹೋದವು, ಏನಾದವು ಅನ್ನೋದು ಕೂಡ ನಮಗೆ ಗೊತ್ತಾಗ್ತಾ ಇಲ್ಲ. ಶಿವಶರಣೆ ನೀಲೂರು ಜನಿಸಿದಂಥ ಶರಣೆ ನಂತರ ದಾಂಪತ್ಯ ಜೀವನವನ್ನು ಮಾಡುತ್ತಾ ಸಮೀಪ ಪಕ್ಕದ ಬೋರಿ ಗ್ರಾಮಕ್ಕೆ ಕೂಡ ಹೋದರೂ ಕೂಡ ತನ್ನ ಕಷ್ಟ ಕಾರ್ಪಣ್ಯಗಳನ್ನು ಗೆದ್ದು ಶಿವನನ್ನು ಒಲಿಸ್ಕೊಂಡವಳು, ಭಕ್ತಿಗೆ ಮೆಚ್ಚಿ ವರವ ಪಡೆದವಳು. ಹೀಗಾಗಿ ಅಕ್ಕ ಮಹಾದೇವಿ ಸಾಲಿನಲ್ಲಿ ನಿಲ್ಲುವ ನಿಂಬೆಕ್ಕ. ಇದುವೇ ನಮ್ಮ ಗ್ರಾಮದ ಕುದುರೆ ನವಿಲು ಕುಣಿತದ ಒಂದು ಭಂಗಿ. ನಂತರ ಹಲವಾರು ಹೆಂಗಳೆಯರು ಆರತಿ ಕುಂಭಗಳನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ಇದಾದ ನಂತರ ಮುತ್ತೈದರಿಗೆ, ಇಡೀ ಗ್ರಾಮದ ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ನಡೀತಾ ಇದೆ. ಮತ್ತೆ ಸಾಯಂಕಾಲ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇದೆ. ನೀವೆಲ್ಲ ಎಲ್ಲ ಪ್ರವಚನಗಳನ್ನು ನೋಡಿದಿರಿ ಅಂತ ಭಾವಿಸ್ತೀನಿ. ಯಾರೆಲ್ಲ ನೋಡಿಲ್ಲ, ದಯವಿಟ್ಟು 5, 6, 7 ಭಾಗಗಳನ್ನು ಮಾಡಿ ನಾನು ವಿಡಿಯೋ ಹಾಕಿದ್ದೀನಿ. ಅಲ್ಲಿ ನೀವು ಶಿವಶರಣೆ ನಿಂಬೆಕ್ಕನ ಚರಿತ್ರೆಯನ್ನು ಕೇಳ್ಬೋದು, ನೋಡ್ಬೋದು. ನಿಂಬೆಕ್ಕನ ವಚನ ಸಾಹಿತ್ಯದಲ್ಲಿ ಕೇವಲ ಬೆರಳೆಣಿಕೆ ಮಾತ್ರ ವಚನಗಳನ್ನು ನಮಗೆ ನೋಡ್ಲಿಕ್ಕೆ ಸಿಗತ್ತೆ. ಬಸವಣ್ಣವರು ಕೂಡ ತಮ್ಮ ವಚನದಲ್ಲಿ ಕೂಡ ಶಿವಶರಣೆ ನಿಂಬೆಕ್ಕಳ ಅಕ್ಕಮಹಾದೇವ ಬಗ್ಗೆ, ಬೊಂತಾದೇವಿ ಬಗ್ಗೆ ಸಾಕಷ್ಟು ವಚನಗಳಲ್ಲಿ ವರ್ಣನೆ ಮಾಡ್ತಾರೆ. ಅವಳ ಭಕ್ತಿಗೆ ನಿಶ್ಚಲ ಭಕ್ತಿಯನ್ನು ಕೊಟ್ಟವಳು, ಪರಿಶುದ್ಧವಾದ ಭಕ್ತಿಯನ್ನು, ಅಖಂಡ ಲಿಂಗ ಪೂಜೆಯಲ್ಲಿ ನಿರತರಾದವಳು ನೆಲ್ಲೂರು ನಿಂಬೆಕ್ಕ. ಈಗ ನೋಡ್ತಾ ಇದ್ರಿ, ಮರದ ಕಾಲುಗಳನ್ನು ಕಟ್ಟಿಕೊಂಡು ಬ್ಯಾಲೆನ್ಸ್ ಮಾಡುತ್ತಾ ನವಿಲು ಕುಣಿತ, ಕುದುರೆ ಕುಣಿತ ನಮ್ಮೂರಿನ ವಿಶೇಷತೆ. ಆ ನಿಂಬೆಕಾಯನ ಪ್ರಾಣ ಪ್ರತಿಷ್ಠೆಗಾಗಿ ನಮ್ಮ ಭಾಗದ ನೆಚ್ಚಿನ ನಾಯಕರಾದಂಥ MB Patil ಅವರ ಚಿರಂಜೀವಿ ಪುಟ್ಟುಗೌಡ ಅಂತ ಕರಿತೀವಿ, ಅವರು ಕೂಡ ಆಗಮಿಸಿದರು. ಹಿರಿಯರಾದಂಥ ನಮ್ಮ ಊರಿನ ಅಂದಿನ ಮಂಡಲ ಪಂಚಾಯತಿಯ ಅಧ್ಯಕ್ಷರು ಅವರ ಜೊತೆ ಊರಿನ ಬಗ್ಗೆ, ಗ್ರಾಮದ ಬಗ್ಗೆ, ದೇವಾಲಯ ನಿರ್ಮಾಣದ ಆದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಹೀಗಾಗಿ ಎಲ್ಲವೂ ಬೇಕಾಗತ್ತೆ. ಹಲವಾರು ಗಣ್ಯನ ವ್ಯಕ್ತಿಗಳು ಆಗಮಿಸಿ ಈ ಕಾರ್ಯಕ್ರಮದ ಧರ್ಮಸಭೆಗೆ ಭಾಗವಹಿಸಲಿಕ್ಕೆ ಬಂದಿದ್ದರು. ಹೀಗಾಗಿ ಧರ್ಮದ ಚಿಂತನೆಯಲ್ಲಿ ಕಾರ್ಯಕ್ರಮ ಆಯೋಜನೆ ಬಗ್ಗೆ ನೋಡಲಿಕ್ಕೆ ಬಹಳ ದೂರಿಂದ ಜನ ಬರ್ತಾಯಿದ್ರು. ಮತ್ತೆ ಯಥಾವತ್ ನಮ್ಮ ಚಾನಲ್ನಲ್ಲಿ ಹಲವಾರು ಶರಣ ಸಂಕುಲದಲ್ಲಿ ಇತಿಹಾಸ ಪುಟಗಳನ್ನು, ಪುರಾತನ ದೇವಾಲಯಗಳನ್ನು, ಕೃಷಿ ಬಗ್ಗೆ, ಹಲವಾರು ಭಾರತೀಯ ಸಂಸ್ಕೃತಿಗಳ ಮರೆಯಾಗಿರುವ ಕಲೆ ಕಲಾವಿದರನ್ನ ಪರಿಚಯ ಮಾಡಿಸುತ್ತಾ ಸಾಗುತ್ತೇನೆ. ದಯವಿಟ್ಟು ಯಾವುದೇ ವಿಡಿಯೋಗಳನ್ನು ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಕಲಾವಿದನ ಸಂದರ್ಶನಗಳು ಮುಂದೆ ಸಿಗುತ್ತೆ. ಹಲವಾರು ಹಾಡುಗಾರಿಕೆ, ಟ್ರೆಡಿಷನಲ್ ಪಾರಂಪರಿಕ ಪದ್ಧತಿಗಳು, ಆಚಾರ ವಿಚಾರಗಳು, ಶರಣರ ಐತಿಹಾಸಿಕ ಪ್ರೇಕ್ಷಣೀಯ ಜೀವನ ಶೈಲಿಯ ಶಾಸನಗಳ ಕಲೆ, ವಾಸ್ತುಶೈಲಿ, ವಾಸ್ತುಶಿಲ್ಪ ಎಲ್ಲವನ್ನ ತೋರಿಸುತ್ತಾ ಹೋಗ್ತೀನಿ. ಸಂಗೀತ, ಹಾಡುಗಾರಿಕೆ ಯಾವುದು ಇಲ್ಲನ್ನಲ್ಲ, ಎಲ್ಲವನ್ನ ಒಟ್ಟಿಗೆ ತೋರಿಸುವಂಥ ಒಂದು ಸಣ್ಣ ಪ್ರಯತ್ನ ನನ್ನ ಕಡೆಯಿಂದ. ಇಲ್ಲಿವರೆಗೆ 2270 ಜನ ಇವತ್ತು ನಮಗೆ ಸಬ್ಸ್ಕ್ರೈಬ್ ಆಗಿದ್ದೀರಿ. ನಿಮಗೆ ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಿಮ್ಮಿಂದ ಇಷ್ಟೆಲ್ಲ ನಾವು ಬೆಳೀಲಿಕ್ಕೆ ಕಾರಣ ಆಗಿದ್ದೀವಿ. ಇನ್ನಷ್ಟು ಯಾರ್ಯಾರು ಹೊರಗಡೆ ನಿಂತು ನೋಡ್ತಾ ಇದ್ದೀರಿ, ದಯವಿಟ್ಟು ಎಲ್ಲ ವಿಡಿಯೋಗಳನ್ನು ನೋಡಿ ಹರಿಸಿ. ಮುಂದೆ ಮಾಡುವಂಥ ವಿಷಯಗಳಿಗೆ ನಿಮ್ಮ ಪ್ರೋತ್ಸಾಹ ನಮಗೆ ಸಿಗತ್ತೆ. ಹಲವಾರು ಕಡೆ ತಿರುಗಬೇಕಾಗತ್ತೆ, ನಿಮ್ಮ ಸಲಹೆ ಸಹಕಾರ ಬೇಕಾಗತ್ತೆ. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ವಿಡಿಯೋಗಳನ್ನು ನೋಡಿ ಹರಿಸಿ ಹಾರೈಸಿ. ಮರೆಯಾಗುತ್ತಿರೋ ಇತಿಹಾಸ ಪುಟಗಳು, 1,96,000 ಶರಣರು, ಪ್ರೇಕ್ಷಣೀಯ ಸ್ಥಳಗಳು, ಹಿಂದಿನ ಕಲೆ, ಪಾರಂಪರಿಕ ಕಲೆಗಳು ಎಲ್ಲವೂ ಮಾಯವಾಗುತ್ತಿರುವ ಇಂದಿನ ಆಧುನಿಕ ಹೊಡೆತಕ್ಕೆ ಹಾಡುಗಾರಿಕೆ ಎಲ್ಲವೂ ಮರೆಯಾಗ್ತಾ ಇವೆ. ನಮ್ಮ ಕಲೆಗಳು, ಆಟ ಪಾಠಗಳು ಉಳಿಸಲಿಕ್ಕೆ ನಿಮ್ಮ ಸಲಹೆ ಸಹಕಾರ ಬೇಕು.
ಅದನ್ನು ವಾಚಕವಾಗಿ, ಉಪವಾಸವಾಗಿ, ಮಾನಸಿಕವಾಗಿ ಹೆಂಗ ಅನುಸಂಧಾನ ಮಾಡಬೇಕು? ವಾಚಕವಾಗಿ ಮಾಡುವಾಗ ಹೆಂಗಿರ್ಬೇಕು ಮತ್ತು ಎಲ್ಲಿಂದ ಪ್ರಾರಂಭ ಆಗಿರ್ಬೇಕು? ಉಪವಾಸ ಮಾಡುವಾಗ ಹೇಗಿರ್ಬೇಕು, ಅದು ಎಲ್ಲಿಂದ ಪ್ರಾರಂಭ ಆಗಬೇಕು, ಯಾವ ಅಕ್ಷರದಿಂದ? ಮಾನಸಿಕವಾಗಿ ಮಾಡುವಾಗ ಹೇಗೆ, ಯಾವ ಮಂತ್ರದಲ್ಲಿ ನೆಲೆ ನಿಲ್ಲಬೇಕು, ಸ್ಥಾನ ಏನು? ವಾಚಕವಾಗಿರುವಾಗಿರುವ ಸ್ಥಿತಿ, ಉಪವಾಸವಾಗಿರುವ ಸ್ಥಿತ್ಯಂತರ, ಮಾನಸಿಕವಾಗಿರುವ ಸ್ಥಿತ್ಯಂತರ, ಇವೆಲ್ಲವನ್ನ ಮೀರಿ ಇರುವ ಸ್ಥಿತಿ ಏನ್ ಮಾಡ್ತೈತಿ ಅಂತ ಕೇಳಿದ್ರೆ, ಸಂಪೂರ್ಣವಾಗಿ ನಮ್ಮ ನಿಶೂನ್ಯಗೊಳಿಸಿರ್ತಕ್ಕಂಥ ಭಾವ ಏನೈತಲ್ಲ, ಅದು ಏನ್ ಮಾಡ್ತೈತಿ ಅಂತ ಕೇಳಿದ್ರೆ, ನಮ್ಮ ಭಾವನೆಯನ್ನ ಸಂಪೂರ್ಣವಾಗಿ ಏಕಾಗ್ರತೆಗೊಳಿಸ್ತೈತಿ. ಅದಕ್ಕೆ ಅದು ಸಾಧ್ಯ ಐತಿ. ಅದಕ್ಕೆ ಅಲ್ಲಮ ಪ್ರಭುದೇವರು ಹೇಳಿದ್ರು, ಮುಂದೆ ಹೋಗಿ ಹೇಳಿದ್ರು ಅವರು, ಕೈಯೊಳಗ ಲಿಂಗವನ್ನು ಹಿಡಿದಿಯಲ್ಲ, ಅದು ಪರಮಾತ್ಮನ ಕುರುಹು. ಅವ್ರು ಹೇಳ್ತಾರ, ನೀನು ಏನು ಅಂತ ಕೇಳಿದ್ರೆ ನೀನು ದೇವನಲ್ಲ, ನಾನು ದೇವನು. ಅರ್ಥಾಯ್ತು?
ನಾನು ದೇವನಲ್ಲದೆ ನೀನು ದೇವನಲ್ಲ, ನಿನ್ನಿಂದ ನನ್ನನ್ನು ಅರಿಯಬೇಕು, ಆವಾಗ ಮೋಕ್ಷ ಎನ್ನತಕ್ಕಂಥದ್ದು.
ಬೇಡ.
ಹಾಗಾಗಿ ಬಹಳ ಮುಖ್ಯವಾಗಿರತಕ್ಕಂಥ ವಿಚಾರಗಳನ್ನು ಹೇಳಿದ್ದಾರೆ.
ಧ್ವನಿ ಕಡಿಮೆ ಆಕತ್ತ ಒಂದು. ಕೂಲರ್ ಚಾಲು ಆತ್ ನೋಡೋದು ಮತ್ತ.
ಇಲ್ಲಿಯ ಪರ್ಯಂತರವಾಗಿ ಸಾಕಷ್ಟು ಕೇಳಿಕೊಂಡು ಬಂದಿದ್ದೀರಿ. ಯಾರ್ಯಾರು ಎಟ್ಟು ತಿಳ್ಕೊಂಡಿಲ್ಲ ವಿಷಯ.
ಅದೇ ಪೆಟ್ಟಿಗೆ ನಿಲ್ತಾ ನೋಡ, ಬರ್ತೈತೆ ನೋಡ, ಹಾಕ್ಲಾ ಬರ್ತೈತೆ.
ಹಾಗಾಗಿ ಇವೆಲ್ಲವನ್ನು ಸರಿಯಾಗಿ ಗ್ರಹಿಸಿಕೊಂಡು ಅರ್ಥೈಸಿಕೊಂಡು ಆ ರೀತಿಯಾಗಿ ಪೂಜೆಯನ್ನ ಮಾಡಿದೀವಿ ಅಂದ್ರೆ ಅದು ನಿಜವಾದ ಸ್ಥಿತ್ಯಂತರ ಅನಿಸ್ಕೊಳ್ತೈತಿ.
ಪೆಟ್ಟಿಗೆ ಮತ್ತೆ ಅಲ್ಲಿ ಇದು ಪ್ಯಾಂಟ್ ಪ್ಯಾಂಟ್ ಕ್ಯಾಪ್ ಕ್ಯಾಪ್ ಅದ ಪೆಟ್ಟಿಗೆ.
ಅದೇ ನಮಗೆ ಸಾಧ್ಯ ಆಗಿಲ್ಲ ಅಂದ್ರೆ ಹಾಗೆ ಹಿಂಗಟ್ಟಂಗ
ಬೇಡ.
ಗಾಳಿ ಇದು ಹಾಕಲ್ಲ.
ಆಗ್ತೈತಿ ಅಂತಿರ್ತಲ್ಲ. ಹಾಡ ಬಿಟ್ಟು ನಿನ್ನೆ ಮಳೆ ಆಗೈತಿ, ನಿಶಾನ ಮ್ಯಾಲೆ ಬಂದೈತಿ ಅಂದ್ರ ಏನು ನಡೀತು ಇಲ್ಲ ಗೊತ್ತ ಹಂಗ ಆಗ್ತೈತಿ. ಹಂಗಾಗಬಾರ್ದು. ಹಾಗಾಗಿ ಸರಿಯಾಗಿ ಅನುಸಂಧಾನವನ್ನ ಮಾಡಬೇಕು ಅನ್ನತಕ್ಕಂತ ಮಾತುಗಳನ್ನು ಹೇಳಿ ಇದ್ರ ಬಗ್ಗೆ ಇನ್ನೂ ಸಾಕಷ್ಟು ಹೇಳಬಹುದು, ಸಾಕಷ್ಟು ಹೇಳಬಹುದು.
ನೋಡಲ್ಲಿ ಲೈವ್ ಮಾಡ್ಸಿ ಒಟ್ಟ ಬೆಸ್ಟ್.
ಹಾಗಾಗಿ ಇಲ್ಲಿ ಸೇರಿರತಕ್ಕಂತ ಸಮಸ್ತ ಎಲ್ಲ ಭಕ್ತಸ್ತೋಮದ ಹೃದಯದಲ್ಲಿ ಬೆಳಗುವ ಪರಮಾತ್ಮನ ನೀಲೂರು ನಿಂಬಕ್ಕ ದೇವಿಯ ಪಾದಗಳಿಗೆ ನನ್ನ ನುಡಿ ಪುಷ್ಪವನ್ನು ಸಮರ್ಪಣೆಗೊಳಿಸುತ್ತೇನೆ. ಪರಬ್ರಹ್ಮ ನಮೋ ನಮಃ. ಅಂಬಾಗಾರತಿಯನು ದೇವಿಗಾರತಿಯನು ರಂಭೆಯರು ಬೆಳಗಿರಿ ಸುಂಬನೆ ಶಂಬರ ಸಂವಾರಿಗೆ ಶಾಂಭವಿಗೆ. ಕುಂಭ ಕುಚ ಜಗದಂಬೆ ನಿನ್ನ ಪಾದ ನಂಬಿಕೊಂಡಿಹೆನು ನರ ಶರೀರದಿ. ಅಂಬುಕೇಶನ ರಾಣಿ ಶರಣರ ಬಿಂಬದೊಳು ನಲಿದಾಡು ಜನನಿ. ಅಂಬಾಗಾರತಿಯನು ದೇವಿಗಾರತಿಯನು ರಂಬೆಯರು ಬೆಳಗಿರಿ ಸುಂಬನೆ ಶಂಬರ ಸಂವಾರಿಗೆ ಶಾಂಭವಿಗೆ. ದುಷ್ಟ ರಾಕ್ಷಸರನು ದುಷ್ಟ ರಾಕ್ಷಸರನು ಮೆಟ್ಟಿ ಕುತ್ತಿಗೆ ಕೊಯ್ದ ಸುಟ್ಟ ತ್ರಿಪುರರ ಗೆದ್ದ ಶ್ರೀಕಾಂತೆಗೆ ಶಾಂಭವಿಗೆ. ಭ್ರಷ್ಟ ಮಹಿಷನ ಹೊಟ್ಟೆ ಬಗೆದು ಬೆಟ್ಟ ಕೊಳ್ಳ ಕಿಳಿದು ರೇಣುಕ ಸೃಷ್ಟಿಯಳು ಪಟ್ಟಾದ ಬ್ರಹ್ಮನ ಶಿರವ ಹರಿಸಿದ ಪರಮ ಪಾರ್ವತಿಗೆ. ಅಂಬಾಗಾರತಿಯನು ದೇವಿಗಾರತಿಯನು ರಂಭೆಯರು ಬೆಳಗಿರಿ ಸುಂಬನೆ ಶಂಬರ ಸಮಾರಿಗೆ ಶಾಂಭವಿಗೆ. ಹಿಂಡ ದೈತ್ಯರನೆಲ್ಲ ಹಿಂಡ ದೈತ್ಯರನೆಲ್ಲ ಚೆಂಡಾಡಿ ಕೊರಳೋಳು ರುಂಡ ಮಾಲೆಯ ಧರಿಸಿದ ಚಾಮುಂಡಿಗೆ ಶಾಂಭವಿಗೆ. ಮಂಡಲದಿ ಮೆರೆವಂತ ಬಂಡರ ತುಂಡು ಮಾಡಿದ ಕಂಡ ದೇವತೆ ಹಿಂದಳೆ ಶಿಶುನಾಳದಿ ಈಶನ ಕಂಡ ನಿನ್ನಯ ಪಾದ ನೇತ್ರದಿ ಅಂಬಾಗಾರತಿಯನು ದೇವಿಗಾರತಿಯನು ರಂಭೆಯರು ಬೆಳಗಿರಿ ಸುಂಬನೆ ಶುಂಭರ ಸಮಾರಿಗೆ ಶಾಂಭವಿಗೆ ಶುಂಭನೆ ಶುಂಭರ ಶುಂಭನೆ ಶುಂಭರ ಸಮಾರಿಗೆ ಶಾಂಭವಿಗೆ. ಹರ ಓಂ ಚೈತನ್ಯ.